ಇವತ್ತು ನಾನು ಹೇಳ್ತಿರೋ reality ಸುಮಾರು ಜನಕ್ಕೆ ಇದು ಇಷ್ಟ ಆಗಲ್ಲ. ಇದು ಡೈರೆಕ್ಟ್ ಮನಸ್ಸಿಗೆ ಶೂಟ್ ಆಗುತ್ತೆ. ಇದು ನಿಮ್ಗೆ ಒಂಥರ ಏನಪ್ಪ ಇದು, ನಾನು ಹಿಂಗೇನಾ, ಇದೇ ನನ್ reality ಒಂದು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾನಲ್ಲ ಅಂತ ನಿಮಗ್ ನಿಮ್ಗೆ ಒಂಥರ ಗಾಬರಿ ಆಗೋಗ್ತೀರಾ. ಬನ್ನಿ, ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮ್ಮ ಹಾರ್ಶ್ ರಿಯಾಲಿಟಿಗಳು, ನಿಮ್ಮ ರಿಯಾಲಿಟಿನ ತಿಳಿಸ್ತೀನಿ. ಐದು ರಿಯಾಲಿಟಿನ ನೀವು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ನಮ್ಮ ಅಪ್ರಾಣೆಗೂ ಹೇಳ್ತೀನಿ, ನೀವು ಉದ್ಧಾರ ಆಗಲ್ಲ. ಇದು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ. ಏಂತಕ್ಕಂತ ಹೇಳಿದ್ರೆ ನನ್ನ ಫಸ್ಟ್ ಪಾಯಿಂಟ್ ಇಂದ ನಾನು ಶುರು ಮಾಡ್ತೀನಿ. ನಿಮ್ಮ ಚಿಂತೆ ಬಿಟ್ಟು ನಿಮಗೆ ಊರವ್ರದೆಲ್ಲ ಚಿಂತೆನೆ ನಿಮಗೆ. ಏಂತಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ವೈರಲ್ ಟಾಪಿಕ್ ಡಿಸ್ಕಷನ್ ಆಗ್ಲಿ, ಇಲ್ಲಾಂದ್ರೆ ಕ್ರಿಂಜ್ ಕಂಟೆಂಟ್ ಇರ್ಲಿ, ಅಥವಾ ಅನ್ನೆಸೆಸರಿ ನ್ಯೂಸ್ ಇರ್ಲಿ, ಅಥವಾ ಕಂಡೋರು ಏನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆನೇ ನಿಮ್ಗೆ ಜಾಸ್ತಿ ಫೋಕಸ್ ಹೊರತು ನಿಮ್ಮ ಲೈಫನ್ನ ನೀವು ಸರಿ ಮಾಡ್ಕೋಬೇಕಾ, ನನ್ನ ಲೈಫ್ ಎಲ್ಲಿ ಹಾಳಾಗ್ತಿದೆ, ನನ್ನ ಲೈಫ್ ಎಲ್ಲಿ ಮುರಿದು ಬಿದ್ದಿದೆ, ನಾನು ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದೀನಾ? ನೀವು ಬೆಳಗ್ಗೆ ಎದ್ದು ಏನ್ ಮಾಡ್ತೀರಾ, ಯಾವ್ದಾದ್ರು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ಗಳು ನೋಡ್ತೀರಾ, ಅಲ್ಲಿ ಯಾವ್ದಾದ್ರು ಒಂದು ನ್ಯೂಸ್ ಕಂಟೆಂಟೋ ಅಥವಾ ಬೇಡದಿರೋ ಅನ್ನೆಸೆಸರಿ ಕಂಟೆಂಟೋ ಅದನ್ನೆಲ್ಲ ನೋಡ್ಕೊಂಡು ಆಯ್ತಾ ನಿಮ್ಮ ತಲೆನ ಗಬ್ಬೆಬ್ರಿಸ್ಕೊಂಡು ಕೂತ್ಕೊಂಡಿದ್ದೀರಾ ಹೊರತು, ಬರೀ ಬೇರೆಯವ್ರ ಬಗ್ಗೆ ಊರವ್ರ ಬಗ್ಗೆ ಚಿಂತೆ ಮಾಡ್ಕೊಂಡಿದ್ದೀರಾ ಹೊರತು ನಿಮ್ಮ ಲೈಫ್ ಹಾಳು ಬಿದ್ದು ಬೀದಿಗೆ ಬಿದ್ದಿದೆ. ಆದ್ರೂ ನಿಮ್ಮ ಲೈಫನ್ನ ನೀವು ಸರಿ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇನ್ನು ಯಾವಾಗ ನೀವು ರೆಡಿ ಆಗೋದು ಆಯ್ತಾ? ಇದು ನನ್ನ ಫಸ್ಟ್ ಪಾಯಿಂಟ್. ಏನ್ ಹೇಳಿ, ನಿಮ್ಮ ಚಿಂತೆ ಬಿಟ್ಟು ಊರಲ್ಲಿ ಇರೋರ್ದೆಲ್ಲ ಚಿಂತೆನೆ ನಿಮ್ಗೆ. ಸಿನಿಮಾ ಚಿಂತೆ ನಿಮ್ಗೆ, ನ್ಯೂಸ್ ಚಿಂತೆ, ನ್ಯೂ ರೀಲ್ಸ್ ಅಲ್ಲಿ ಏನಾಗ್ತಿದೆ ಚಿಂತೆ. ಯಾರಾದ್ರೂ ಒಬ್ರು ಟಾಪಿಕ್, ಒಂದು ಎಕ್ಸ್ ಟಾಪಿಕ್ ಯಾವ್ದಾದ್ರು ಸಿಕ್ಬಿಡ್ತು ಅಂತ ಹೇಳಿದ್ರೆ ಆ ಟಾಪಿಕ್ ಎತ್ಕೊಂಡು ಅವ್ರ ಜೊತೆಗೆ ಏ ಅವ್ರಿಗೆ ಜೈವಾಗಲಿ, ಇವನಿಗೆ ಜೈವಾಗಲಿ, ನಿನ್ನ ಲೈಫ್ ನೀನ್ ಸರಿ ಮಾಡ್ಕೊಂತೀರ, ಬೇರೆಯವ್ರ ಕಂಡೋರ್ ಲೈಫ್ಗೆ ಬರೀ ಜೈ ಜೈವಾಗಲಿ ಜೈವಾಗಲಿ, ಅವ್ರ ಲೈಫ್ ಸರಿ ಆಗ್ಲಿ ಇವ್ರ ಲೈಫ್ ಸರಿ ಆಗ್ಲಿ ಅಂದ್ಬಿಟ್ಟು ಹೋಗಿ ಕಮೆಂಟ್ ಅಲ್ಲಿ ಏನಂತಾರೆ ಕಕ್ಕ ಮಾಡ್ಕೊಂಡು ಕೂತ್ಕೊಂತೀರ ಹೊರತು ನಿಮ್ಮ ಲೈಫನ್ನ ನೀವು ಸರಿ ಮಾಡ್ಕೊಳ್ಳೋದಿಕ್ಕೆ ಈಗ್ಲೂನು ರೆಡಿ ಇಲ್ಲ ಆಯ್ತಾ? ನೀವು ಬರೀ ಕಂಡೋರ್ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ವಯಸ್ಸಾಯ್ತು ಹೊರತು ನಿಮ್ಮ ಲೈಫ್ ಯಾವಾಗ ಸರಿ ಮಾಡ್ಕೊಳ್ಳೋದು? ಚೈನಾ ನೋಡೋಗ್ರಿ, ಯು ಎಸ್ ಎಗಳು ನೋಡೋಗ್ರಿ. ನಾನು ಬೇರೆ ಕಂಟ್ರಿನ ನಮ್ ಕಂಟ್ರಿ ಕಂಪ್ಯಾರಿಸನ್ ಮಾಡ್ತಿಲ್ಲ. ಅಲ್ಲಿ ಏನ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ತಾವಾಯ್ತು, ತಮ್ಮ ಕೆಲಸ ಆಯ್ತು. ಪ್ರಪಂಚದಲ್ಲಿ ನಾನು ಸುತ್ತಮುತ್ತ ಸಾವಿರ ನಡೀಲಿ, ಮೊದಲು ನನ್ನ ಲೈಫನ್ನ ನಾನು ಸರಿ ಮಾಡ್ಕೊಳ್ಳೋಣ, ನನ್ನ ಫ್ಯಾಮಿಲಿ ನಾನು ಸರಿ ಮಾಡ್ಕೊಳ್ಳೋಣ. ನಾವು ಸರಿ ಇತ್ತು ಅಂತ ಹೇಳಿದ್ರೆ ದೇಶ ಉದ್ಧಾರ ಆಗುತ್ತೆ. ದೇಶ ಉದ್ಧಾರ ಆಯ್ತು ಅಂತ ಹೇಳಿದ್ರೆ ನಮ್ಮ ಬಾಳುಗಳು, ನಮ್ಮ ಲೈಫ್ಗಳು ಚೆನ್ನಾಗಿರುತ್ತೆ ಅನ್ನೋ ತರ ಯೋಚನೆ ನಮ್ಮ ಇಂಡಿಯನ್ ಮೆಂಟಾಲಿಟಿಲಿ ಕಂಪ್ಲೀಟ್ ಆಗಿ ಕಿತ್ತು ಒಗೆದೋಗಿದೆ. ಅವ್ರಿಗೆ ಚಿಂತೆ ಏನು? ಬರೀ ಅವ್ರಿಗೆ ಬೇರೆಯವ್ರ ಚಿಂತೆ, ಕಂಡವ್ರು ಏನ್ ಮಾಡ್ತಾ ಇದಾರೆ, ಕಂಡೋರ್ ಲೈಫಲ್ಲಿ ಏನ್ ನಡೀತಿದೆ, ಯಾವ ಸೆಲೆಬ್ರಿಟಿ ಯಾ ಏನ್ ಮಾಡ್ತಾ ಇದ್ದಾನೆ, ಯಾವ ಸೆಲೆಬ್ರಿಟಿ ಏನ್ ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೆ, ಯಾವ ಸೆಲೆಬ್ರಿಟಿ ಏನ್ ಉದ್ಧಾರ ಮಾಡ್ತಾ ಇದ್ದಾನೆ. ನಿಮ್ಗೆ ಯಾವ್ದಾದ್ರು ಒಂದು ಏನಂತಾರೆ ವೈರಲ್ ಟಾಪಿಕ್ ಸಿಕ್ಬಿಡ್ಲಿ, ಎಕ್ಸಾಂಪಲ್ ಸಾವಿರ ತಗೊಳ್ಳಿ, ನೀವು ಇತ್ತೀಚೆಗೆ ಯಾವ್ದಾದ್ರು ಒಂದು ವೈರಲ್ ಟಾಪಿಕ್ ನಿಮ್ಗೆ ಏನಾದ್ರು ಸಿಕ್ಬಿಡ್ತು ಅಂತ ಹೇಳಿದ್ರೆ ನಿಮ್ಮ ಕೆಲಸ ಬೆಳಗ್ಗೆ ಎದ್ದೇನೋ ಏ ಹೋಗು ಇನ್ಸ್ಟಾಗ್ರಾಮ್ಗೆ, ಅಲ್ಲಿ ಸುಮಾರು ಟ್ರೋಲ್ ಪೇಜ್ಗಳು ಸಿಗ್ತವೆ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಕಮೆಂಟ್ಗಳು ಹಾಕೋದು, ಆ ಕಮೆಂಟ್ಗೆ ಇನ್ಯಾವನೋ ಬಂದು ಉಗಿತಾನೆ, ಅದ್ರ ಜೊತೆಗೆ ನೀವು ಉಕ್ಕೊಂಡು ನಿಮ್ಮ ಮೈಂಡನ್ನು ಹಾಳು ಮಾಡ್ಕೊಂಡು ಒಟ್ನಲ್ಲಿ ನಿಮ್ಮ ಮೈಂಡು ಪ್ಲಸ್ ನಿಮ್ಮ ಲೈಫನ್ನ ಹಾಳು ಮಾಡ್ಕೊಂತ ಇದೀರ ಹೊರತು ನಿಮ್ಮ ಲೈಫನ್ನ ಸರಿ ಮಾಡ್ಕೊಳ್ಳೋದ್ ಕಡೆ ನಿಮಗ್ ಗಮನನೇ ಮರ್ತೋಗಿದ್ದೀರಾ. ನಿಮ್ ಬಗ್ಗೆ ನೀವು ಗಮನ ಮರ್ತೋಗಿ ಆಯ್ತಾ, ಸುಮಾರು ವರ್ಷಗಳೇ ಆಗೋಯ್ತು. ಯಾವಾಗ ನಿಮ್ ಕೈಯಲ್ಲಿ ಇಷ್ಟುದ್ದ ಮೊಬೈಲ್ ಬಂತೋ ಅವಾಗ್ಲೇ ನಿಮ್ಗೆ ಏನಂತಾರೆ ನಿಮ್ಮ ಲೈಫ್ ನಿಮ್ಮ ಹಾದಿ ತಪ್ಪಿಡ್ತು ಆಯ್ತಾ. ಆ ಹಾದಿ ತಪ್ಪಿರೋ ಲೈಫನ್ನ ಈಗ್ಲೂ ನೀವು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದು ತುಂಬಾನೇ ಕಷ್ಟ. ಇದ್ರ ತಾತ್ಪರ್ಯ ಏನ್ ಹೇಳಿ ಫಸ್ಟ್ ಆಯ್ತಾ, ಕಂಡೋರು ತಟ್ಟೆಯಲ್ಲಿ ಹೆಗ್ಣ ಹುಡ್ಕೋ ಬದಲು ನಿನ್ನ ತಟ್ಟೆಯಲ್ಲಿ ಬಿದ್ದಿರೋ ಹೆಗ್ಣನ ಎತ್ತಿಕ್ಕಿ ಆಯ್ತಾ, ಫಸ್ಟು ಅದನ್ನ ಕ್ಲೀನ್ ಮಾಡ್ಕೊಂಡು ನಿನ್ನ ಲೈಫನ್ನ ಸರಿ ಮಾಡ್ಕೋ. ಏಂತಕ್ಕೆ ಆರ್ಷ ರಿಯಾಲಿಟಿಗಳು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚೆಗೆ ಕೆಲವೊಂದು ಕತೆಗಳನ್ನ ನೋಡಿ ಕೆಲವು ಪಾಪ ಯೂತ್ಸ್ಗಳು ಹಾಳಾಗ್ತಿರೋದ್ ನೋಡಿ ಈ harsh reality ಅವ್ರಿಗೆ ಓಪನ್ ಆಗಿ ಹೇಳ್ಬೇಕು ಅಂತ ಹೇಳ್ತಾ ಇದೀನಿ. ಯಾರು ಸ ಏನಂತಾರೆ, ಸುಮಾರು ನೀವು ಮೋಟಿವೇಶನಲ್ ವಿಡಿಯೋಸ್ಗಳು ನೋಡ್ಬೋದು, ಇನ್ಸ್ಪಿರೇಷನ್ ವಿಡಿಯೋಸ್ಗಳು ಹೇಳ್ಬೋದು, ಬಟ್ ಬಟ್ ಏನಂತಾರೆ ಈ ರೀತಿ ನಿಮ್ಗೆ ಯಾರು ಹಾರ್ಶ್ ಆಗಿ ಹೇಳಿರಲ್ಲ. ಏಂತಕ್ಕೆ ಹಾರ್ಶ್ ಆಗಿ ಹೇಳ್ಬೇಕು ಅಂತ ಅನ್ಸ್ತು ಅಂತ ಹೇಳಿದ್ರೆ, ಹಾರ್ಶ್ ಆಗಿ ಹೇಳಿದಾಗ ಮಾತ್ರ ನಿಮ್ಮ ಮನ್ಸಿಗೆ ಮುಟ್ಟೋದು. ಇದು reality ಯಾರಿಗೂ ಹೇಳೋದಕ್ಕೆ ಇಷ್ಟ ಇಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ. ನೀವು ಇದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ಸರಿ ಮಾಡ್ಕೊಂಡ್ರೆ ಆಯ್ತಾ ನಿಮ್ಮ ಲೈಫುನು ಸರಿ ಆಗುತ್ತೆ, ನಿಮ್ಮ ಲೈಫುನು ಉದ್ಧಾರ ಆಗುತ್ತೆ. ಫಸ್ಟ್ ನಿಮ್ಮ ಲೈಫ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ರಿ. ಏಂತಕ್ರಿ ನಿಮ್ಗೆ ಪ್ರಪಂಚದ ಬಗ್ಗೆ ಚಿಂತೆ ಆಯ್ತಾ? ರಾಜಕಾರಣಿಗಿಲ್ದಿರೋ ಚಿಂತೆ, ಅವ್ರ ಅಪ್ಪ ಅಮ್ಮನಿಗಿಲ್ದಿರೋ ಚಿಂತೆ, ಅವ್ರ ರಿಲೇಟಿವ್ಸ್ಗಿಲ್ದಿರೋ ಚಿಂತೆ ಬಿಟ್ಬಿಟ್ಟು ನೀವು ನಿಮ್ಮ ಅಪ್ಪ ಅಮ್ಮನ ಸರಿ ಮಾಡ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಲೈಫನ್ನ ಸರಿ ಮಾಡ್ಕೊಳ್ಳಿ ಆಯ್ತಾ. ನಿಮ್ಮ ಲೈಫ್ ಹದಗೆಟ್ಟೋಗಿರೋ ಲೈಫನ್ನ ಸರಿ ಮಾಡ್ಕೊಳ್ಳೋದ್ ಬಿಟ್ಟು ಕಂಡೋರ್ ಬಗ್ಗೆ ಯಾಕ್ರಿ ನಿಮ್ಗೆ ಚಿಂತೆ? ಫಸ್ಟ್ ನಿಮ್ಮನ್ನ ನೀವು ಸರಿ ಮಾಡ್ಕೊಳ್ಳಿ. ಇನ್ನು ಎರಡನೇ ಪಾಯಿಂಟು, ನಮ್ಮ ಹತ್ರ ಹತ್ತು ರೂಪಾಯಿ ದುಡಿಯೋಕೆ ಆಗ್ತಿಲ್ಲ ಅಂದ್ರೂ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಕೊಂಡು ತಿರುಗೋ ಶೋಕಿ. ಏನ್ ಹೇಳಿ, ಹತ್ತು ರೂಪಾಯಿ ದುಡಿಯೋದಕ್ಕೆ ಆಗ್ತಿಲ್ಲ ಅಂದ್ರೂ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಕೊಂಡು ತಿರುಗೋ ಶೋಕಿ, ಅದು ಸಾಲ ಮಾಡ್ಕೊಂಡು. ಏಂತಕ್ಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ಯೂತ್ಗಳಾಗಿರ್ಬೋದು, ಹುಡುಗರಾಗಿರ್ಬೋದು, ಹುಡುಗಿರ್ಗಳಾಗಿರ್ಬೋದು, ಜಸ್ಟ್ ಇನ್ಸ್ಟಾಗ್ರಾಮ್ ಶೋಕಿಗಳಿಗೋಸ್ಕರ ಅಥವಾ ಮತ್ತೊಂದು ಶೋಕಿಗಳಿಗೋಸ್ಕರ ಯಾರ್ಯಾರ್ದೋ ಸಹವಾಸಗಳು ಮಾಡ್ಕೊಂಡು ಆ ಫ್ರೆಂಡ್ ಹತ್ರ ಒಂದ್ ಸಾವಿರ, ಈ ಫ್ರೆಂಡ್ ಹತ್ರ ಒಂದ್ ಸಾವಿರ, ಅವನ ಹತ್ರ ಸಾಲ, ಇವನ ಹತ್ರ ಸಾಲಗಳು ಮಾಡ್ಕೊಂಡು, ಅಥವಾ ಕೆಲ್ಸಕ್ಕೆ ಹೋಗ್ತಿರೋರು ಅವ್ನ್ ಯಾರಿಗೋ ತೋರ್ಸ್ಬೇಕಲ್ಲ ಅನ್ಬಿಟ್ಟು ಅವ್ನ್ ಕಾರ್ ತಗೋಬಿಟ್ನಲ್ಲ ಅನ್ಬಿಟ್ಟು ಇ ಎಂ ಐಗೆ ಇವನು ಕಾರ್ ತಗೊಂಡು ಆಯ್ತಾ, ಅವ್ನ್ ಬರ್ತಿರೋ ಸ್ಯಾಲ್ರಿ ಐವತ್ ಸಾವಿರ ರೂಪಾಯಿ ಇತ್ತು ಅಂದ್ರೆ ನಲ್ವತ್ತೈದು ಸಾವಿರ ರೂಪಾಯಿ ಬರೀ ಇ ಎಂ ಐ ಕಟ್ತಿರ್ತಾನ ಅವನು. ಈ ರೀತಿ ಶೋಕಿಗೆ ಬಿದ್ದು ನಿಮ್ಮ ಲೈಫ್ ನೀವು ಹಾಳು ಮಾಡ್ಕೊಂತ ಇದ್ದೀರಾ. ಯಾಕ್ರಿ ಶೋಕಿ ನಿಮ್ಗೆ? ಅಲ್ಲ, ಶೋಕಿ ಅಂತಕ್ಕೆ ದೇವ್ರ ಕಾಲ್ ಕೊಟ್ಟಿದ್ದಾನೆ, ಸೈಕಲ್ ಆದ್ರೆ ನಮ್ ಕೆಪಾಸಿಟಿ ಸೈಕಲ್ ಆದ್ರೆ ಸೈಕಲ್ ತಗೊಳ್ಳೋಣ, ನಡಿಯೋಣ ಅಂದ್ರೆ ನಡಿಯೋಣ, ಗಾಡಿ ಆದ್ರೆ ಗಾಡಿ ತಗೊಳ್ಳೋಣ. ದೇವ್ರು ಏನೋ ಒಂದು ನಮ್ಗೆ ಶಕ್ತಿ ಕೊಟ್ಟಾಗ ಕೆಲಸ ಮಾಡ್ಬೇಕು ಹೊರ್ತು ಯಾರ್ದೋ ಶೋಕಿಗೋಸ್ಕರ ಬಿದ್ದು ಅವನಿಗೆ ತೋರ್ಸ್ಬೇಕು ಇವನಿಗೆ ತೋರ್ಸ್ಬೇಕು ಅನ್ಕೊಂಡು ನೀವು ಇ ಎಂ ಐಗಳು ಮಾಡ್ಕೊಂಡು ನಿಮ್ಮ ಲೈಫನ್ನ ಹಾಳು ಮಾಡ್ಕೊಂತ ಇದ್ದೀರಾ. ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಕಂಪ್ಲೀಟ್ ಆಗಿ ಹದಗೆಟ್ಟೋಗ್ತಾ ಇದೆ. ಜಸ್ಟ್ ನಿಮಗ್ ನೀವು ಯೋಚನೆ ಮಾಡಿ, ನನ್ಗೆ ಅದು ಅವಶ್ಯಕತೆ ಇತ್ತಾ, ಆ ಪ್ರಾಡಕ್ಟ್ ನನ್ಗೆ ಅವಶ್ಯಕತೆ ಇತ್ತಾ, ಆ ಕಾರ್ ನನ್ಗೆ ಅವಶ್ಯಕತೆ ಇತ್ತಾ, ಆ ಮನೆ ನನ್ಗೆ ಅವಶ್ಯಕತೆ ಇತ್ತಾ ಅನ್ಬಿಟ್ಟು. ಇನ್ನೊಂದು ನೋಡ್ಬೇಕು, ಈ ಹುಡುಗರ್ ಶೋಕಿಗಳು ಯಾವ ತರ ಅಂತ ಹೇಳಿದ್ರೆ ಆಯ್ತಾ, ಪಾಪ ಮನೆಯಲ್ಲಿ ಏನೋ ಕಷ್ಟ ಅಂತ ಹೇಳಿರ್ತಾರೆ. ಆ ಕಷ್ಟ ಅಂತ ಹೇಳಿದ್ರು ಅಲ್ಲಿ ಒಂದ್ ರೂಪಾಯಿ ಬಿಚ್ಚಿರಲ್ಲ, ಬಟ್ ಹುಡುಗಿಗೋಸ್ಕರ ಎಲ್ಲೋ ಸಾವಿರಾರು ರೂಪಾಯಿ ಸಾಲ ಮಾಡ್ಬಿಟ್ಟು ಅವಳಿಗೋಗಿ ಖರ್ಚು ಮಾಡಿ ತಿನ್ಸಿ <laughs> ಕೊನೆಗೆ ಅವಳ ಹತ್ರನೇ ಬೈಸ್ಕೊಂಡು ಕೊನೆಗೆ ಅದು ಬ್ರೇಕಪ್ ಆಗಿ ಇವನ್ ಸಾಲಗಾರ ಆಗ್ತಾನೆ ಹೊರತು ಆ ಶೋಕಿ ಸವಾಸಗಳಿಗೆ ಬಿದ್ದು, ಇಂಥ ಈ ತರ ಶೋಕಿಗಳಿಗೆ ಬಿದ್ದು, ಆಯ್ತಾ, ಎಸ್ಪೆಷಲಿ ಈ ತರ ಲವ್ ಮಜಾ ಮಾಡೋದು ಶೋಕಿಗಳು ಬಿದ್ದು ನಿಮ್ಮ ಲೈಫ್ ನೀವು ಹಾಳು ಮಾಡ್ಕೊಂತ ಇದೀರ ಹೊರತು, ಇದು ಯಾವ ರೀತಿ ಅಂತ ಹೇಳಿದ್ರೆ ಫಸ್ಟ್ ನಮ್ಮ ಕರಿಯರ್ನ ನಾವು ಸೆಟ್ ಮಾಡ್ಕೋಬೇಕು. ಅದೇ ಸೆಟ್ ಆಗಿಲ್ಲ ಅಂತ ಹೇಳಿದ್ರೆ, ನಾನು ಸೆಟ್ ಆಗದಿರೋಕ್ಕಿಂತ ಮುಂಚೆ ಇನ್ನೇನೋ ಇನ್ಯಾವಳಗೂ ಹೋಗ್ಬಿಟ್ಟು ನಾನು ಸೆಟ್ ಮಾಡ್ಕೊಂತೀನಿ ಅನ್ನೋದು ಎಷ್ಟು ಸರಿ ನಿಮಗೆ? ಎಷ್ಟು ಸರಿ ಹೇಳಿ ನೀವೇ? ಈ ರೀತಿ ನೀವು ನಿಮ್ಮ ಲೈಫನ್ನ ಹಾಳು ಮಾಡ್ಕೊಂತ ಕೂತ್ರೆ ನಿಮ್ಮ ಲೈಫ್ ಯಾವಾಗ ಉದ್ಧಾರ ಆಗೋದು? ಬರೀ ಗಂಡು ಮಕ್ಳು ಅಲ್ಲ, ಹೆಣ್ಮಕ್ಳು ಅಷ್ಟೇ. ಈ ಇನ್ಸ್ಟಾಗ್ರಾಮ್ ಅಲ್ಲಿ ಏನೇ ಕಾಣ್ಲಿ, ಎಷ್ಟೇ ಶಾಪಿಂಗ್ ಇದ್ ಕಾಣ್ಲಿ, ಅದ್ ಯಾವ್ದೋ ಚೆನ್ನಾಗಿರೋ ಬಟ್ಟೆ ಕಾಣಿಸ್ತು ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಸಾವಿರಾರು ಕಮಿಟ್ಮೆಂಟ್ ಇರುತ್ತೆ. ಹೋಗಿ ಇನ್ಯಾವ್ದೋ ಬಟ್ಟೆಗೆ ಸುರ್ಬಿಟ್ಟು ಲಾಸ್ಟ್ ಕೊನೆ ಮಂತ್ ಅಲ್ಲಿ ಒದ್ದಾಡ್ತಾ ಇರ್ತೀರ, ಅಯ್ಯೋ ನನ್ಗೆ ಬೇಕಾಗಿತ್ತ ಬಟ್ಟೆ ಅನ್ಬಿಟ್ಟು. ನಾವು ಅದ್ ತಗೊಂಡು ಆಯ್ತಾ ರಿಗ್ರೆಟ್ ಆಗೋ ಬದಲು ಫಸ್ಟ್ ನಾವು ಏನೋ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಎರಡಲ್ಲ ಮೂರಲ್ಲ ಹತ್ತು ಸಲ ಯೋಚನೆ ಮಾಡಿ ನಾವು ಸ್ಪೆಂಡಿಂಗ್ ಮಾಡ್ಬೇಕಾಗತ್ತೆ ಹೊರತು, ಆಯ್ತಾ, ಸಿಕ್ಕಾಪಟ್ಟೆ ನಾವು ಸ್ಪೆಂಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಕೊನೆಗೆ ಸಾಲಗಾರರಾಗೋದು ನಾವುಗಳೇ. ಹುಡುಗರ್ದು ಹುಡುಗಿರಿಂದ ಹೋಗೋ ಶೋಕಿ ಆದ್ರೆ ಹುಡುಗಿರಿಗೆ ಬೇರೆ ರೀತಿ ಖರ್ಚು ಮಾಡೋ ಶೋಕಿಗಳು ಜಾಸ್ತಿ ಆಗೋಗಿದೆ. ದಯವಿಟ್ಟು ಇಂಥ ಖರ್ಚುಗಳನ್ನೆಲ್ಲ ಕಡಿಮೆ ಮಾಡ್ಕೊಂಡು ನಿಮ್ಮ ಕರಿಯರ್ನ, ನಿಮ್ಮ ಲೈಫನ್ನ ಸೆಟ್ ಮಾಡ್ಕೊಳ್ಳೋದು ನೋಡಿ. ನಾನು ಏನ್ ಹೇಳ್ದೆ ಹೇಳಿ, ಫಸ್ಟ್ ಪಾಯಿಂಟ್, ಕಂಡೋರ್ ಬಗ್ಗೆ ಚಿಂತೆ ಮಾಡೋದ್ ಬಿಟ್ಟು ನಿಮ್ಮ ಲೈಫ್ ಬಗ್ಗೆ ನೀವು ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ಫೋಕಸ್ ಮಾಡಿ. ನೀವು ನಿಮ್ಮ ಲೈಫ್, ನಿಮ್ಮ ಕರಿಯರ್ ಸೆಟ್ ಆಯ್ತು ಅಂತ ಹೇಳಿದ್ರೆ ಇಂಥ ಕಂಡೋರ್ ಬಂದ್ಬಿಟ್ಟು ನಿಮ್ಗೆ ಯಾರು ಒಂದ್ ರೂಪಾಯಿ ಕಷ್ಟ ಅಂದಾಗ ಒಂದ್ ರೂಪಾಯಿ ಕೊಡಲ್ಲ, ಅಥವಾ ನಿಮ್ ಕಡೆಯಿಂದ ಹೋದಾಗ ಒಂದ್ ರೂಪಾಯಿ ಯಾರು ಇದ್ ಮಾಡಲ್ಲ. ನಿಮ್ಗೆ ಸಿಂಪಲ್ ಒಂದ್ ಎಕ್ಸಾಂಪಲ್ ಕೊಡ್ತೀನಿ ಆಯ್ತಾ. ಇದು ಒಂದು ಎಕ್ಸಾಂಪಲ್, ಅವ್ರ ಹೆಸರು ಹೇಳಲ್ಲ, ಮತ್ತೊಂದ್ ಮಾಡಲ್ಲ, ಮಗದೊಂದ್ ಮಾಡಲ್ಲ. ಅವ್ರ ಮನೆಯಲ್ಲಿ ಅವ್ರ ಮಗಳು ಪಾಪ, ಅಪ್ಪ ನನ್ ಫೀಸ್ ಕಟ್ಬೇಕು, ಇಲ್ಲ ನನ್ ಸ್ಕೂಲಲ್ಲಿ ಸೇರ್ಸಲ್ಲ ಅನ್ಬಿಟ್ಟು ಅವನ ಹತ್ರ ಪಾಪ ಕಾಲ್ ಬೀಳೋದೊಂದ್ ಬಾಕಿ. ಆ ಮಟ್ಟಿಗೆಲ್ಲ ಕೇಳ್ತಾ ಇಲ್ಲ, ನನ್ನ ಹತ್ರ ದುಡ್ಡೇ ಇಲ್ಲ, ನಿಮ್ಗೆಲ್ಲ ಮಾಡಿ ಮಾಡಿ ನಾನು ಇಲ್ಲಿ ಇದಾಗ್ಬಿಟ್ಟಿದ್ದೀನಿ ಅಂತ ಹೇಳ್ದವನು ಕೊನೆಗೆ ಆಚೆ ಕಡೆ ಬಂದು ಇನ್ನು ಒಂದ್ ಎರಡ್ ಅವರ್ ಆದ್ಮೇಲೆ ಅಲ್ಲಿ ಹಾರ ತಗೊಂಡ ಆಯ್ತಾ, ಮತ್ತು ಅಲ್ಲಿ ಕೇಕ್ಗಳು ತಗೊಂಡ, ಅಷ್ಟೆಲ್ಲ ತಗೊಂಡು ಏಂತಕಪ್ಪ ಇಷ್ಟೆಲ್ಲ ಇದು ಹಾರ ಕೇಕುಗಳು, ಪಾಪ ಮಗಳಿಗೆ ಫೀಸ್ ಕಟ್ಟೋದಕ್ಕೆ ದುಡ್ಡಿಲ್ಲ ಅಂತಿದ್ದವನು, ಏ ಇಲ್ಲಪ್ಪ ಇವತ್ತು ನಮ್ಮ ಬಾಸ್ದು ಬರ್ತಡೇ, ನಾನು ಹೋಗಿ ಕೇಕ್ ಕಟ್ ಮಾಡಿಸ್ಬೇಕು, ನಾನು ಹೋಗಿ ಹಾರ ಹಾಕಿಸ್ಬೇಕು. ಈ ತಿರ್ಪೆ ಶೋಕಿ ಏನ್ ತಗ್ಬೇಕು ನೀವ್ ಹೇಳಿ? ಈ ತಿರ್ಪೆ ಶೋಕಿ ಏನ್ ತಗ್ಬೇಕು? ಮನೆಯಲ್ಲಿ ಆ ಮಗುಗೆ ಪಾಪ ಫೀಸ್ ಕಟ್ಟೋದಕ್ಕೆ ನಿನ್ನ ಹತ್ರ ದುಡ್ಡಿರಲ್ಲ, ನೀನ್ ಯಾರೋ ನವ್ನ್ ಗೊತ್ತಿದೆ, ಅಲ್ಲಿ ಹೋದ್ರುನು ಅಲ್ಲಿ ನೀನ್ ಮಾತಾಡ್ಸೋದು ಗತಿ ಇಲ್ಲ ಅಲ್ಲಿ ಆಯ್ತಾ. ತಳ್ತಾ ಇರ್ತಾರೆ, ಸ ಹೋಗ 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 ಆ ಕಡೆ ಅನ್ಬಿಟ್ಟು ತಳ್ತಾ ಇರ್ತಾರೆ ಸೆಲೆಬ್ರಿಟಿಗಳ ಕಡೆ ನಿಂತಿರೋ ಬೌನ್ಸರ್ಸ್ಗಳು ಆಯ್ತಾ. ಅಲ್ಲಿ ನಿನಗೆ ಕಿಂಚಿತ್ ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ಹೋಗ್ಬಿಟ್ಟು ನಿನ್ನ ಆ ದೈ ದೈವ, ನನ್ನ ಆರಾಧ್ಯ ದೈವ ಅನ್ಕೊಂಡು ನೀನು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೇಕು ಹಾರಗಳು, ರಾತ್ರಿ ಆದ್ರೆ ಬಿಯರ್ಗಳೆಲ್ಲ ಕುಡ್ಕೊಂಡು ನಿಮ್ಮ ಲೈಫನ್ನ ಮಜಾ ಮಾಡೋದಕ್ಕಾಗತ್ತೆ. ಬಟ್ ನಿಮ್ ಕಷ್ಟ ಅಂದಾಗ ನಿಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡೋದಕ್ಕಾಗಲ್ಲ. ಈ ರೀತಿ ಬದುಕು ಬಾಳೋ ಬದಲು ಆಯ್ತಾ, ನಾವು ಎಲ್ಲೋ ಒಂದ್ ಕಡೆ ಅಥವಾ ಮದ್ವೆ ಆಗದಿರೋನೋ ಬ್ಯಾಚುಲರ್ ಆಗೇ ಇದ್ದು ಆಯ್ತಾ, ಒಬ್ಬ ಸಾಕೋದಕ್ ನಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಾವು ಸುಮ್ನೆ ಬ್ಯಾಚುಲರ್ ಆಗಿದ್ಬಿಡೋದು ಬೆಸ್ಟ್. ಆ ಕೆಲಸ ಮಾತ್ರ ಮಾಡಬಾರ್ದು. ದಯವಿಟ್ಟು ಈ ರಿಯಾಲಿಟಿಗಳು ಏಂತ ಕೇಳ್ತಾ ಇದ್ದೀನಿ ಅಂದ್ರೆ, ಇದು ಯಾರು ಹೇಳಲ್ಲ ನಿಮ್ಗೆ ರಿಯಾಲಿಟಿಗಳು. ಇದು ನಾನು ಕಣ್ಣಾರೆಗಳು ನೋಡಿ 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 ನಾನು ಬೇಸತ್ತೋಗಿದೆ, ಯಾರಿಗೂ ಹೇಳೋದಕ್ಕೆ ಒಂಥರ ಮುಜುಗರ ಇವೆಲ್ಲ. ಬಟ್ ನಾವು ಓಪನ್ ಅಪ್ ಆಗಿ ಹೇಳ್ತೀನಿ ಅಂತ ಕೇಳಿ, ನಿಮ್ಮ ಲೈಫ್ ಸರಿ ಹೋಗ್ಬೇಕು. ನೀವು ಸರಿ ಹೋದಾಗ ಮಾತ್ರ ನಮ್ಮ ಕರ್ನಾಟಕ ಆಗಿರ್ಬೋದು, ನಮ್ಮ ಬೆಂಗಳೂರು ಆಗಿರ್ಬೋದು, ನಮ್ಮ ಮೈಸೂರು ಏನೇ ಆಗಿರ್ಬೋದು, ಅಥವಾ ನಮ್ಮ ರಾಜ್ಯ ದೇಶ ಏನೇ ಆಗಿರ್ಬೋದು, ಅದು ಉದ್ಧಾರ ಆಗೋದಕ್ಕೆ ಸಾಧ್ಯ. ಸುಮ್ನೆ ನಾವು ಬೇರೆ ಕಂಟ್ರಿಗೆಲ್ಲ ಕಂಪೇರ್ ಮಾಡ್ಕೊಂಡು ಆ ಕಂಟ್ರಿ ಉದ್ಧಾರ ಆಗ್ತಿದೆ ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ ಹೇಳಿ? ಅವ್ರಾಯ್ತು, ಅವ್ರ ಲೈಫ್ ಆಯ್ತು. ನಾವೇನ್ ಮಾಡ್ತಾ ಇದೀವಿ? ನಮಗ್ ಕಂಡೋರ್ ಬೇಕು, ನಮ್ ಕಂಡೋರ್ ಲೈಫ್ ಇಂಪಾರ್ಟೆಂಟು, ನಾವು ಕಂಡೋರ್ ಮುಂದೆ ಚೆನ್ನಾಗ್ ಕಾಣಿಸ್ಬೇಕು, ಶೋಕಿಗೆ ಬಿದ್ದ್ಬಿಟ್ಟಿದೀವಿ. ಈ ಶೋಕಿಗೆ ಬಿದ್ದಿರೋದ್ರಿಂದ ಆಚೆ ಬರ್ಬೇಕು. ನನ್ನ ಎರಡನೇ ಪಾಯಿಂಟ್ ಏನಾಗಿತ್ತು, ಹತ್ತು ರೂಪಾಯಿ ನಮ್ಮ ಹತ್ರ ಇಲ್ಲ ಅಂದ್ರೂ ಇಪ್ಪತ್ತು ರೂಪಾಯಿ ಶೋಕಿ ಮಾಡ್ಕೊಂಡು ತಿರುಗೋ ಸಾಲಗಾರ ಕೂತಿದೀವಿ ನಾವು. ದಯವಿಟ್ಟು ಇದನ್ನ ಸರಿ ಮಾಡ್ಕೊಳ್ಳಿ. ಇನ್ನು ಮೂರನೇ harsh reality ಏನು ಅಂತ ಹೇಳಿದ್ರೆ, ಇದು ಹುಡುಗರಿಗೆ ತುಂಬಾ ಕನೆಕ್ಟ್ ಆಗುತ್ತೆ. ಇದು ಬೆಳಿಗ್ಗೆ ಆದ್ರೆ ಅವ್ನ್ ದೈವ ತರ ಇರ್ತಾನೆ, ರಾತ್ರಿ ಆದ್ರೆ ದೆವ್ವ ಆಗ್ಬಿಡ್ತಾನೆ. ಏಂತಕ್ಕೆ ಮಾತು ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಸನ್ನಿ ಲಿಯೋನ್ ಸರಿ ಇಲ್ಲ ಅನ್ನೋದು, ರಾತ್ರಿ ಆದ್ರೆ ಅವಳದೇ ವಿಡಿಯೋ ನೋಡ್ಕೊಂಡು ಕೂತ್ಕೊಳ್ಳೋದು, ಇಂಥ ಏನಂತಾರೆ ಇದು ಆಲ್ಮೋಸ್ಟ್ ಸುಮಾರು ಜನ ಹುಡುಗರಿಗೆ ಕನೆಕ್ಟ್ ಆಗುತ್ತಿದು. ಇದನ್ನ ನೀವು ಅರ್ಥ ಮಾಡ್ಕೊಂಡು ಸರಿ ಮಾಡ್ಕೊಳ್ಳೋದು ನಿಮಗ್ ಬಿಟ್ಟಿರೋದು, ಆಯ್ತಾ? ಒಬ್ರಿಗೆ ನಾವು ಏನೋ ಒಂದು ಬುದ್ಧಿ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ನಾನ್ ಸರಿ ಇದೀನಾ, ಬೆಳಿಗ್ಗೆ ಆದ್ರೆ ಏನ್ ಕಮೆಂಟ್ ಅಲ್ಲಿ ಅವ್ಳು ಸರಿ ಇಲ್ಲ, ಏ ಇವಳು ಸರಿ ಇಲ್ಲ, ಸನ್ನಿ ಲಿಯೋನ್ ಅಂತೂ ಏನ್ ಗಬ್ಗುರು, ಏನ್ ಕತೆ ಗುರು ಅಂದ್ಬಿಟ್ಟು ಏನ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರ್ದಾಡ್ಕೊಂಡ್ ಕೂತ್ಕೊಳ್ಳೋದು. ರಾತ್ರಿ ಆಯ್ತು ಅಂದ್ರೆ ಒಬ್ಬಂಟಿಯಾಗಿ ಅವಳದೇ ವಿಡಿಯೋ ನೋಡ್ಕೊಂಡ್ ಕೂತ್ಕೊಳ್ಳೋದು. ಈ ರೀತಿ ನೀವುಗಳು ನಿಮ್ಮನ್ನ ಸರಿ ಮಾಡ್ಕೊಂದಿರ ಇನ್ಯಾವುದೋ ಪಾಪ ಅವಳು ಅವಳ ಜೀವನಕ್ಕೋ ಅವಳು ಮತ್ತೊಂದಕ್ಕೋ ಏನೋ ಮಾಡ್ಕೊಂಡು ಇವತ್ತು ಅವಳ ಜೀವನದಲ್ಲಿ ಚೆನ್ನಾಗಿದ್ದಾಳೆ, ಅವಳು ಕೆಟ್ಟ ಕೆಲಸ ಮಾಡಲ್ಲ ಒಳ್ಳೆ ಕೆಲಸ ಮಾಡಲ್ಲ, ಅದು ಬೇಡ ನಮ್ಗೆ, ಆಯ್ತಾ? ಒಬ್ರ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಒಬ್ರ ಬಗ್ಗೆ ಅವ್ರು ಸರಿ ಇದ್ದಾರಾ ತಪ್ಪಿದಾರಾ ಅನ್ನೋದಕ್ಕಿಂತ ಮುಂಚೆ ನಮ್ಮನ್ನ ನಾವು ಸರಿ ಮಾಡ್ಕೊಂಡಿದೀವಾ, ನಾವು ಸರಿಯಾಗಿದ್ದೀವಾ ಅಂತ ನೋಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಎಸ್ಪೆಷಲಿ ಹುಡುಗರು ಇಂಥ ಬೇಡದಿರೋ ಕೆಲ್ಸಗಳೇ ಮಾಡ್ಕೊಂಡು ನಿಮ್ಮ ವೇ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀರಾ ಹೊರತು ನಿಮ್ಮ ಟೈಮ್ ವ್ಯಾಲ್ಯೂ ಯಾವಾಗ ಹೇಳಿ ಅರ್ಥ ಆಗೋದು? ಜೇಬು ಖಾಲಿ ಆದಾಗ, ಸಾಲಗಾರರು ಮನೆ ಮುಂದೆ ಬಂದಾಗ, ಆಯ್ತಾ, ತಲೆಯಲ್ಲಿ ಕೂದಲು ಉದುರಿದಾಗ, ಅವಾಗ ನಿಮ್ಮ ಲೈಫ್ reality ಅರ್ಥ ಆಗತ್ತೆ. ದಯವಿಟ್ಟು ಈಗ ನೀವು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಇನ್ಯಾವತ್ತೂ ಸರಿ ಮಾಡ್ಕೊಳ್ಳೋದಕ್ಕಾಗಲ್ಲ. ಈ reality ಅರ್ಥ ಆಗ್ಲೇಬೇಕು, ಆಯ್ತಾ? ಏನ್ ಹೇಳಿ, ಸನ್ನಿ ಲಿಯೋನ್ ಸರಿ ಇಲ್ಲ ಅನ್ನೋದು ರಾತ್ರಿ ಆದ್ರೆ ಅವಳದೇ ವಿಡಿಯೋ ನೋಡ್ಕೊಂಡು ಮಲಗೋದು. ಈ ಕೆಟ್ಟ ಚಟಗಳಿಂದ ನೀವು ಆಚೆ ಬಂದಿಲ್ಲ ಅಂತ ಹೇಳಿದ್ರೆ, ಆಯ್ತಾ, ನಿಮ್ಮ ಲೈಫು ಉದ್ಧಾರ ಆಗಲ್ಲ. ಇದು ನನ್ನ ಮೂರನೇ harsh reality. ಇನ್ನು ನಾಲ್ಕನೇ harsh reality ಏನು ಅಂತ ಹೇಳಿದ್ರೆ, ನೀನು ಕಟ್ಕೊಂಡಿರೋ ಪ್ರಪಂಚಕ್ಕಿಂತ ಕಂಡೋರ ಪ್ರಪಂಚ ಏನಂದ್ರೆ ಕಂಡೋರ್ ಕಟ್ಕೊಂಡಿರೋ ಪ್ರಪಂಚ ನೋಡ್ಕೊಂಡು ಉರ್ಕೊಂತಿದ್ಯಾ ಹೊರ್ತು ನೀನ್ ಏನೂ ಮಾಡ್ತಿಲ್ಲ. ಇದೆಷ್ಟು ಜನಕ್ಕೆ ಅರ್ಥ ಆಯ್ತು, ಎಷ್ಟು ಜನಕ್ಕೆ ಅರ್ಥ ಆಗಿಲ್ಲೋ ಗೊತ್ತಿಲ್ಲ. ನೀನು ಕಟ್ಕೊಂಡಿರೋ ಪ್ರಪಂಚಕ್ಕಿಂತ ಕಂಡೋರು ಕಟ್ಕೊಂಡಿರೋ ಪ್ರಪಂಚ ನೋಡ್ಕೊಂಡೇ ಉರ್ಕೊಂತಿದ್ಯಾ. ಅವನ್ ಯಾರೋ ಪಾಪ ಅವ್ನ್ ಕಷ್ಟಪಟ್ಬಿಟ್ಟು ಬಿಸ್ನೆಸ್ ಅಲ್ಲಿ ಕ್ಲಿಕ್ ಆದ, ಇನ್ಯಾರೋ ಪಾಪ ಅವ್ನ್ ಕಷ್ಟಪಟ್ಬಿಟ್ಟು I A S pass ಆದ, ಇನ್ಯಾರೋ ಇದ್ ಮಾಡ್ಬಿಟ್ಟು ಮತ್ತೊಂದೇನೋ ಮಾಡ್ದ ಅನ್ಬಿಟ್ಟು ಅದಕ್ಕೆ ನೀನು ಏನಂತಾರೆ ಗ್ರಾಟಿಟ್ಯೂಡ್ ತೋರ್ಸೋದ್ ಬಿಟ್ಟು, ಅದಕ್ಕೆ ನೀನ್ ಬೆಂಬಲ ಕೊಡೋದ್ ಬಿಟ್ಟು ನೀನೇ ಉರ್ಕೊಳ್ಳೋದು. ಏ ಅವ್ನ್ ತಲೆ ಹೊಡೆದು ದುಡ್ದ್ಬಿಟ್ಟ, ಏ ಅವ್ನ್ ಕಾಪಿ ಹೊಡೆದ್ ಪಾಸ್ ಆಗ್ಬಿಟ್ಟ, ಅವ್ನ್ ಮತ್ತೊಂದ್ ಮಾಡಿ ಪಾಸ್ ಆಗ್ಬಿಟ್ಟ, ಬರೀ ತರ ಕೊಂಕು ಮಾತಾಡ್ಕೊಂಡೆ ಇದ್ ಮಾಡ್ಕೊಂಡ್ ಇದ್ ಮಾಡ್ಕೊಂಡು ನಿನ್ ಲೈಫ್ ನೀನ್ ಸರಿ ಮಾಡ್ಕೊಂತಿಲ್ಲ ಹೊರ್ತು ಬೇರೆಯವನೊಬ್ಬ ಟಾಪ್ಗೆ ಹೋಗ್ಬಿಟ್ರೆ ನಿನ್ ಕೈಲಿ ಸಹಿಸ್ಕೊಳ್ಳೋದಕ್ ಆಗ್ತಿಲ್ಲ. ಇದು ನಿನ್ನ harsh reality. ನಿನ್ನ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಸ್ವಲ್ಪ ಮೇಲೋದ್ರೆ ಸಾಕು, ನಿನಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ. ಈ ಬುದ್ಧಿ ಏಂತ ಕೇಳಿ ಬಂದಿರೋದು? ನಿನ್ನ ನೀನ್ ಫಸ್ಟ್ ಸರಿ ಮಾಡ್ಕೊಂಡಿಲ್ಲ, ನಿನ್ನ ಲೈಫನ್ನು ನೀನ್ ಸರಿ ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರ ಮನ್ಸಲ್ಲಿ ನಿಮ್ಗೆ ಯಾವಾಗ್ಲೂ ನಿಮ್ಗೆ ಗೊತ್ತಿಲ್ದಿರ ರಿಗ್ರೆಟ್ಗಳು ಬರೋದು, ಆ ತರ ಮಾತುಗಳು ಬರೋದು. ಒಬ್ರು ಬೆಳೆದ್ರೆ ನಮ್ ಸಹಿಸ್ಕೊಳ್ಳೋದಕ್ಕಾಗಲ್ಲಪ್ಪ ಅಂತ. ಇವಾಗ ನೀವ್ ಹೇಳ್ಬಿಡ್ಬೋದು, ಇಲ್ಲ ಗುರು ನಾ ಆ ತರ ಅಲ್ಲ ಅನ್ಬಿಟ್ಟು ಸುಮ್ನೆ ಹೋಗಿ ಮಿರರ್ ಮುಂದೆ ನಿಂತ್ಕೊಳ್ಳಿ. ನಿಮ್ ಕಸಿನ್ ಅಥವಾ ನಿಮ್ ಫ್ರೆಂಡ್ಸು, ನಿಮ್ ಕ್ಲೋಸ್ ಫ್ರೆಂಡ್ಸು ಯಾರಾದ್ರೂ ಕರಿಯರ್ ಗ್ರೋ ಕರಿಯರ್ ಅಲ್ಲಿ ಗ್ರೋತ್ ಆಗಿರೋರು ಅಥವಾ ಮತ್ತೊಂದಾಗಿರೋರು, ಅದ್ ನೋಡಿ ನಿಮ್ಗೆ ಹೊಟ್ಟೆ ಉರ್ದಿಲ್ವಾ? ನಿಮ್ಗೆ ಉರ್ದಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಉರ್ದಿರುತ್ತೆ. ಬಟ್ ನೀವ್ ಯಾರು ಹೇಳ್ಕೊಳ್ಳಲ್ಲ. ಇದು reality. ಈ reality ನ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಲೈಫ್ ನೀವು ಸರಿ ಮಾಡ್ಕೊಳ್ಳೋ ಕಡೆ ಮಾತ್ರ ಗಮನ ಕೊಡ್ಬೇಕು ಹೊರ್ತು, ಆಯ್ತಾ, ಈ ತರ ಕಂಡವ್ರು ನೋಡ್ಕೊಂಡು ಉರ್ಕೊಳ್ಳೋದಲ್ಲ. ಅವರು ಬೆಳೆದ್ರ ಬೆಳೆದ್ರೆ ಖುಷಿ ಪಡಿ, ಬೆಂಬಲ ಮಾಡಿ. ನೀವು ಅವ್ರಿಗಿಂತ ಹೆಚ್ಚಿಗೆ ಬೆಳೆಯೋದಕ್ಕೆ ನೀವು ಏನಂತಾರೆ ಕೆಲಸ ಮಾಡ್ಬೇಕು ಹೊರ್ತು ಮಾತನ್ನ ಕಡಿಮೆ ಮಾಡಿ. ಮಾತು ಯಾವತ್ತು ಕಡಿಮೆ ಆಗುತ್ತೋ, ಏನಂತಾರೆ ಆಚೆ ಕಡೆ ಬಗ್ಗೆ ಫೋಕಸ್ ಯಾವತ್ತು ಕಡಿಮೆ ಆಗುತ್ತೋ, ಆಯ್ತಾ, ನಿಮ್ ಬಗ್ಗೆ ನೀವು ಯಾವತ್ತು ಫೋಕಸ್ ಮಾಡ್ತೀರೋ ಅವತ್ತು ನಿಮ್ಮ ಲೈಫ್ ಸರಿ ಹೋಗುತ್ತೆ. ಇನ್ನು ಲಾಸ್ಟ್ ಇನ್ನು ಲಾಸ್ಟ್ ಫೈನಲ್ harsh reality ಏನು ಅಂತ ಹೇಳಿದ್ರೆ, ನಿನಗೆ ಕೋಟಿಗಟ್ಲೆ ಹಣ ಬೇಕು, ಆಯ್ತಾ, ನಿನಗೆ ಕೋಟಿಗಟ್ಲೆ ಹಣ ಬೇಕು, ಬಟ್ ಅದು ಕಷ್ಟ ಪಡೆದಿರ ಬರಬೇಕು. ಇದು ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಸುಮಾರು ಜನದ ಪ್ರಾಬ್ಲಮ್ಮು. ನನಗೆ ಕೂತಿದ್ದ ಜಾಗದಲ್ಲಿ ಕೋಟಿ ಬೇಕು ಗುರು, ನನಗೆ ಕೂತಿದ್ದ ಜಾಗದಲ್ಲಿ ಕೋಟಿಗಟ್ಲೆ ಬೇಕು. ಹೆಂಗಪ್ಪ ಬೇಕು ಅಂತ ಕೇಳಿದ್ರೆ, ಇಲ್ಲಿ ನೀನೇನ್ ಬಿಸ್ನೆಸ್ ಮಾಡ್ತೀಯ, ಅದ್ ಹೆಂಗ್ ಮಾಡ್ತೀನ ನಂಗೆ ಗೊತ್ತಿಲ್ಲ, ಕೂತಿದ್ದ ಜಾಗದಲ್ಲಿ ಅಪ್ಪ ನನ್ಗೆ ಗೊತ್ತಿಲ್ಲ, ಕೋಟಿಗಟ್ಲೆ ನಂಗೆ ಹಣ ಬೇಕು. ನಾನು ಹೇಳ್ ಕೇಳೋದು ಒಂದೇ ಒಂದು ವಿಷಯ, ನಾವು ಒಂದ್ ರೂಪಾಯಿ ದುಡಿಬೇಕು ಅಂದ್ರೆ ಕಷ್ಟ ಪಡ್ಬೇಕು, ಇಲ್ಲ ಏನೋ ಒಂದು ಸ್ಕಿಲ್ಸ್ ಇರ್ಬೇಕು, ಮತ್ತೊಂದ್ ಇರ್ಬೇಕು, ನಮ್ ಕಡೆಯಿಂದ ಸರ್ವಿಸ್ ಹೋಗ್ಬೇಕು, ನಾವು ಆ ಕಡೆಯಿಂದ ನಮ್ಗೆ ಇನ್ಕಮ್ ಬರ್ಬೇಕು. ಈ ತರ ಆಯ್ತು ಹೊರ್ತು ನಾ ಈ ತರ ಆದ್ರೆ ಹೊರ್ತು ನಮ್ ಕೋಟಿಗಟ್ಲೆ ಬರುತ್ತೆ ಹೊರ್ತು ಸುಮ್ ಸುಮ್ನೆ ಹೆಂಗ್ ಬಂದ್ಬಿಡುತ್ತೆ? ಇಲ್ಲ ಯಾರ್ದೋ ನಮ್ದು ತಾತಂದು ಜಮೀನ್ಗಳು ಮಾರೋ ಬಂತೋ, ಇಲ್ಲ ಒಂದು ಮತ್ತೊಂದ್ ಬಂತೋ, ಬೇನಾವೇ ಬಂತೋ, ಅದ್ ಬೇಡ ನಮ್ಗೆ. ಆಗ ಅದೆಲ್ಲ ಅವ್ರವ್ರದ್ದು ಅದೃಷ್ಟ, ಅದೃಷ್ಟದ ಮೇಲೆ ಡಿಪೆಂಡ್ ಅದು. ಬಟ್ ಮಿಡಲ್ ಕ್ಲಾಸ್ ಬಗ್ಗೆ ಮಾತಾಡಿದ್ರೆ ನಾವಿಲ್ಲಿ ಕಷ್ಟಪಟ್ರೆ ಮಾತ್ರ ನಾವ್ ಇನ್ಕಮ್ ನೋಡಕ್ಕಾಗತ್ತೆ ಹೊರತು ಕೂತಿದ್ದ ಜಾಗದಲ್ಲಿ ಕೋಟಿ ಹೆಂಗ್ ಎಕ್ಸ್ಪೆಕ್ಟ್ ಮಾಡೋದು? ಇದೇ ರೀತಿ ಕೂತಿದ್ದ ಜಾಗದಲ್ಲಿ ಅದೃಷ್ಟಕ್ಕೆ ಏನಂತಾರೆ ಕಾಲ್ಗೆಜ್ಜೆ ಕಟ್ಬಿಟ್ಟು ನೀವು ಡ್ಯಾನ್ಸ್ ಆಡ್ತಾ ಇದ್ದೀರಾ ಹೊರತು ಇನ್ನು ನಿಮ್ಮ ಲೈಫನ್ನ, ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿನ ಹೇಗ್ ಸರಿ ಮಾಡ್ಕೋಬೇಕು ಅಂತ ಇದುವರೆಗೂ ನೀವು ಯೋಚನೆನೇ ಮಾಡಿಲ್ಲ. ಎಂತ ಕೇಳಿ, ಕೂತಿ ಕೂತು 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 ಗಂಡ್ಸ್ಕೆಟ್ಟ ಅಂತ ಯಾವುದೋ ಒಂದು ಮಾತಿದೆ, ಆ ರೀತಿ ನಿಮ್ಮ ಜೀವನಗಳಲ್ಲಿ ಸುಮಾರು ಜನದ್ದು ಈ ರೀತಿ ಆಗೋಗಿದೆ, ಆಯ್ತಾ. ಕೂತಿದ್ದ ಜಾಗದಲ್ಲಿ ಯಾವತ್ತು ಕೋಟಿ ಬರಲ್ಲ ಗುರು, ಒಂದು ಕಷ್ಟ ಪಡ್ಬೇಕು, ಆಯ್ತಾ, ಇಲ್ಲ ಇಷ್ಟಪಟ್ಟು ಕೆಲಸ ಮಾಡ್ಬೇಕು. ಇವೆರಡು ಮಾಡಿದಾಗ ಮಾತ್ರ ನಾವ್ ಏನೋ ಒಂದು ಆ ಗಟ್ಟಲೆ ಎಲ್ಲ ಮ- ಏನಂತಾರೆ ಇಮ್ಯಾಜಿನ್ ಮಾಡ್ಕೊಂಡು ಅದನ್ನ ಅಚೀವ್ ಮಾಡ್ಬೋದು ಹೊರತು ಹಾರ್ಡ್ ವರ್ಕ್ ಇಂದ. ಹಾರ್ಡ್ ವರ್ಕ್ ಇಲ್ದರೆ ಈ ಪ್ರಪಂಚದಲ್ಲಿ ಏನೂ ನಡೆಯಲ್ಲ, ಅದು ಎಸ್ಪೆಷಲಿ ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ. ದಯವಿಟ್ಟು ಈ ಐದು ಹಾರ್ಶ್ reality ನ, ಆಯ್ತಾ, ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಲೈಫನ್ನು ಸರಿ ಮಾಡ್ಕೊಂಡ್ರೆ ಅದಕ್ಕಿಂತ ಖುಷಿ ನನಗೆ ಇನ್ನೇನೂ ಇಲ್ಲ. ನಿಮ್ಗೇನಾದ್ರೂ ಏನಂತಾರೆ ನನ್ನ ಮೈಂಡ್ ಹಾಳಾಗಿದೆ, ನಾನು ಬೇಡದಿರೋ ವಿಡಿಯೋಗಳು ನೋಡಿ ಹದಗೆಟ್ಟೋಗಿದ್ದೀನಿ, ಅಥವಾ ನನ್ನ ಬಾಡಿ ಸರಿ ಇಲ್ಲ, ಫ್ಯಾಟ್ ಜಾಸ್ತಿ ಆಗೋಗಿದೆ, ಮಸಲ್ ಗೇನ್ ಮಾಡಬೇಕು ಅಂತ ಹೇಳಿದ್ರೆ, ಆಯ್ತಾ, ನನ್ನ ಅಲ್ಲೊಂದರ ನನ್ನ ಡಿಸ್ಕ್ರಿಪ್ಷನಲ್ಲಿ ಆಗ್ಬೋದು ಅಥವಾ ನನ್ನ ಸ್ಕ್ರೀನ್ ಮೇಲೆ ಒಂದು ಯಾವ್ದಾದ್ರು ನಂಬರ್ ಬರ್ಬೋದು, ಆ ನಂಬರ್ಗೆ ನೀವು ನನಗೆ ಮೆಸೇಜ್ ಮಾಡ್ಬೋದು. ಸೀರಿಯಸ್ ಆಗಿರೋರು, ಏನು ಹೇಳಿ, ಸೀರಿಯಸ್ ಆಗಿರೋರು ಅವ್ರಿಗೆ ನಾನು ಟ್ರಾನ್ಸ್ಫಾರ್ಮೇಷನ್ ಮಾಡೋದಕ್ಕೆ ready. One on one one training ಕೊಡ್ತೀನಿ, ಅಥವಾ ಪರ್ಸ್ನಲ್ ಟ್ರೈನಿಂಗ್ ಇರುತ್ತೆ, ಅಥವಾ ಫ್ಯಾಟ್ ಲಾಸ್ಗೆ ಪರ್ಸ್ನಲ್ ಟ್ರೈನಿಂಗ್ ಇರುತ್ತೆ, ಮಸಲ್ ಗೇನಿಂಗ್ ಪರ್ಸ್ನಲ್ ಟ್ರೈನಿಂಗ್ ಇರುತ್ತೆ. ಅದಕ್ಕೆ ಏನೇ ಬೇಕು ಅಂದ್ರೂ ಸೀರಿಯಸ್ ಆಗಿರೋರು ಮಾತ್ರ ಬರಬೇಕು, ಟೈಮ್ ಪಾಸ್ ಮಾಡೋದಕ್ಕೆ ಬರಬಾರ್ದು. ಇಲ್ಲಿ ಒಂದೇ ಒಂದು ಮಾತು ಹೇಳ್ತೀನಿ, ಸುಮಾರು ಜನ ಸ್ಟೂಡೆಂಟ್ಸ್ಗಳು ಏನು ಮಾಡ್ತೀರಾ ಹೇಳಿ ನೀವು? ಅಣ್ಣ ನನ್ನ ಹತ್ರ ದುಡ್ಡೇ ಇಲ್ಲ ಅಣ್ಣ, ನನಗೆ ಬ್ಲೂ ಪ್ರಿಂಟ್ ಬೇಕಣ್ಣ ಅಂತ ಕೇಳ್ತೀರಾ. ದುಡ್ಡಿಲ್ದಿರೋನು ನೀನು ರಾತ್ರೋರಾತ್ರಿ ದಿನಗಟ್ಲೆ ಈ ಚಟಕ್ಕೆ ದಾಸ ಆಗಿರ್ತಿಲ್ಲ. ಯಾವ ಚಟ ಹೇಳಿ? ಆ ಚಟ. ಆ ಚಟಕ್ಕೆ ದಾಸ ಆಗ್ಬಿಟ್ಟು ನಿನ್ನ ಲೈಫ್ ನೀನು ಹಾಳು ಮಾಡ್ಕೊಳ್ಳೋ ಬದಲು ನಿನ್ನ ಹದಿನೆಂಟು ವರ್ಷ ಆಗಿದೆ, ಯಾವ್ದಾದ್ರು ಪಾರ್ಟ್ ಟೈಮ್ ಜಾಬ್ ನೋಡ್ಕೋಬೋದು, ಬೇರೆ ಇದು ಮಾಡ್ಬೋದು. ಕೆಲಸ ಮಾಡೋದಕ್ಕೆ ರೇ ಇಲ್ಲ, ರೆಡಿ ಇಲ್ಲ, ಚಟಕ್ಕೆ ದಾಸ ಆಗೋದಕ್ಕೆ ಮಾತ್ರ ರೆಡಿ. ಈ ರೀತಿ ಕೆಲಸ ಮಾ ಈ ರೀತಿ ಕೆಲಸಗಳು ಮಾಡ್ಕೊಂಡು ನೀವು ನಿಮ್ಮ ಲೈಫ್ ನಿಮ್ಮ ಕೈಯಾರ ನೀವು ಹಾಳು ಮಾಡ್ಕೊಂತ ಇದೀರ ಹೊರತು ಅದನ್ನ ಬಿಟ್ಟು ಬೇರೆಯವ್ರು ಬಂದು ಯಾರು ಸರಿ ಮಾಡೋಕ್ಕಾಗಲ್ಲ ಬಾಸ್, ಆಯ್ತಾ? ನೀವು ಏನಾದ್ರು ನಿಮ್ಮ ಲೈಫ್ ಚೇಂಜ್ ಮಾಡ್ಕೋಬೇಕು ಅಂದ್ರೆ ನನಗೆ ಮೆಸೇಜ್ ಮಾಡಿ ಚೇಂಜ್ ಅಂತ. ಏನು ಹೇಳಿ? ಚೇಂಜ್ ಚೇಂಜ್ ಅಂತ ಮೆಸೇಜ್ ಮಾಡಿಬಿಟ್ಟು ನಾನು comment hockey, I will change from today onwards. ಏನು ಹೇಳಿ? I will change from today onwards. ಇದೇ ರೀತಿ ನಿಮಗೆ reality ರಿಯಲ್ ವಿಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.